ಟೈಲ್ಸ್ ವರ್ಕು ಯಾವ ಥರ ಮಾಡ್ತಾರೆ, ಏನು ರೇಟ್ ಇರುತ್ತೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಚಿಕನ್ ಸ್ಪೆಷಲಾಗಿ ಚಿಕನ್ ಊಟ ಕೂಡ ಮಾಡಿಸಿದ್ದೀನಿ. ಫೋರ್ ಬೈ ಸಿಕ್ಸು ಒಂದು ಟೈಲ್ಸು ಸಿಕ್ಕಾಪಟ್ಟೆ ವೇಟ್ ಇರುತ್ತೆ, ಎಷ್ಟು ಜನ ಅದು ವರ್ಕ್ ಮಾಡೋಕ್ಕೆ ಬೇಕು ಎಲ್ಲ ಮಾಹಿತಿ ತಿಳಿಸಿದ್ದೀನಿ, ನೋಡಿ ವಿಡಿಯೋನ. ಈ ಟೂ ಬೈ ಫೋರ್ಗೆ ಈ ಥರ ಮಾಡುವಂಗಿಲ್ಲ,
ಹಾಂ, ಇಲ್ಲ
ಫೋರ್ ಬೈ ಸಿಕ್ಸ್ ಮಾತ್ರ ಈ ಥರ ಕೆನೆ.
ಅಂದ್ರೆ ಟೈಸು ಅಗ್ಲಾಗಿರ್ತಲ್ಲಣ್ಣ, ಎಲ್ಲ ಕಡೆ ಕಚ್ಕೊಬತ್ತಲ್ಲ ಅದು.
ಹಾಂ ಹಾಂ ಹಾಂ
ಈ ಥರ ಹಾಕ್ದಾಗ ಕ್ಲೀನಾಗಿ ಎಲ್ಲ ಕಡೆ ಕಚ್ಕೊತದೆ, ಸೌಂಡ್ ಬರಲ್ಲ ಟೈಸು.
ಹಾಂ ಹಾಂ ಹಾಂ. ಇದಕ್ಕೆ ಮಾಮೂಲಿ ಅದೆಂಥದ್ದು ಇನ್ನೊಂದು ಥರ ಸಿ ಇದಾಕಿರಲ್ಲ ಟೂ ಬೈ ಫೋರ್ಗೆ, ಆ ಥರ ಹಾಕಿದ್ರೆ ಜಾಸ್ತಿ ದುಡ್ಡಾಗುತ್ತೆ ಅಂತ.
ಜಾಸ್ತಿ ದುಡ್ಡೇನಿಲ್ಲ, ಅದಕ್ಕೇನು ಅವಶ್ಯಕತೆ ಇಲ್ಲ.
ಹಾಂ
ಟೈಸೇ ಚಿಕ್ಕದಲ್ವಾ, ಎಲ್ಲ ಕಡೆ ಕುತ್ಕೋತದೆ.
ಹಾಂ ಹಾಂ ಹಾಂ
ಈ ಟೈಸ್ ಅಗಲ ಇದು, ಹಾಗಾಗಿ
ಹಾಂ.
ಜಾಸ್ತಿ ತೆಳ್ಳಾಗೋದ್ರೆ ಇದು ತೊಳ್ಕೊಂಡು ಗಟ್ಟಿ ಮಾಡ್ಬೇಕು. ಯಾಕೆ ಹಿಂಗೆ ಇರ್ಬೇಕು ಕಣ, ಕೆಂಪು ಇಲ್ಲ ಕೆಳಗೆ
ತೆಳ್ಳೆ ಆದರೆ ಕೆಳಗೆ ಬಿದ್ದಾಯ್ತದೆ, ಕಚ್ಚಿಕ್ಕಿಲ್ಲ.
ಅಷ್ಟೇ.
ಸುತ್ತ
ಅದಕ್ಕೆ ಅಂತ ತೆಳಗಿದ್ದಷ್ಟು ಕಳ್ಕೊ ಕೆನ್ನೆಗೆ. ಸಣ್ಣ ಸಣ್ಣದ್ರಲ್ಲಿ ಹೇಳಿ
ನನ್ನ ರವಾಷ್ಟು
ಗಟ್ಟಿ ಇರೋದು ಒಂಥರ ಒಣಗ್ಬಿಟ್ರೆ ಇದಾಗೋಯ್ತದ ಅಂತ ಅಷ್ಟೇ. ಬಿಟ್ರೆ ಕಷ್ಟ.
ಹಾಂ
ಸಾಕು ಬಿಡು, ಸುಮಾರು ಸುಮ್ ಸುಮಾರಾಗಿ ಹೇಳಿದೀವಿ ಮೇಲೆ.
ಏನಾರ ಪೂರ್ತಿ ಬಣ್ಣ ಆದಮೇಲೆ ಹಿಂಗೆ ಅಂಟ್ಸಕ್ಕೆ ಹೋದ್ರೆ ಗೋಡೆಗೆಲ್ಲ ಒಮ್ಮೆಗೆ ಆಗೋಯ್ತದೆ.
ಬಾಡಿಗೆಲ್ಲ ಅಂಟಿರುತ್ತೆ.
ಅದಕ್ಕೆ ಒಂದು ಕೋಟ ಮಾಡೋದವರು, ಟೈಲ್ಸ್ ಕೆಲಸ ಆದ್ಮೇಲೆ ಮಾಡ್ತೀನಿ ಅನ್ನೋದು.
ಕೆಲವೊಬ್ರು ಒಂದ್ ಕೊಟ್ಟು ಮಾಡ್ಸಿದ್ರಣ್ಣ, ಫಸ್ಟ್ ಟೈಸ್ ಹಾಕ್ಬಿಟ್ಟು ಆಮೇಲೆ
ಹಾಂ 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 ಹಾಂ
ಎಲ್ಲೂ ಗಲೀಜಾಗೋಯ್ತದೆ ಈಗ.
ಹಾಂ. ಈಗ ಅಲ್ಗಂಟ್ಲು ಗಲೀಜಾಗೋಯ್ತದ ಗೋಡೆ,
ಏನೇನೋಣ, ಹೊರಗಡೆ ವೈಟ್ ಕಲರ್ ಮಾತ್ರ ಹೊಡಿಸ್ಕೋಬೇಕು, ಒಳಗಡೆ ಮಾತ್ರ ಏನು ಮಾಡ್ಸಕ್ ಹೋಗ್ಬಾರ್ದು.
ಓಡಿಸ್ಕೋಬೇಕು. ಹೌದೌದು ನಿಜ. ಈಗ ಅನುಭವ ಗೊತ್ತಾಯ್ತದಲ್ಲ, ಅದಕ್ಕೆ ಈಗ ಬೇರೆಯವ್ರಿಗೂ ಹಿಂಗೆ ವಿಡಿಯೋ ಮಾಡಾಕ್ದಾಗ ಬೇರೆಯವ್ರಿಗೂ ಗೊತ್ತಾಯ್ತದೆ ಗೊತ್ತಾಯ್ತದೆ ಅವಾಗ ಯಾವ ಥರ ಮಾಡಿಸ್ಕೋಬೇಕು ಅಂತ ಅವ್ರಿಗೂ ಐಡಿಯಾ ಬರ್ತದೆ.
ಎತ್ಕೋ. ಹಾಂ, ಗೊತ್ತಾಯ್ತದೆ. ಹೌದು, ತಿಳಿ ಜಕ್ಕೊಡಪ್ಪ, ಜಾಸ್ತಿ ತುಳ್ದಾಡ್ಬಿಡೋಣ, ಜಾಸ್ತಿ ತುಳ್ದಾಡ್ಬಿಡಿ, ಬಂದ್ಬಿಡಿ ತೆಗಿ.
ಹಾಂ ಹಾಂ ಓ ಹಾಂ ಹಾಂ ಹಾಂ
ಅದಕ್ಕೆ ನಾವು ಟೈಸ್ ಹಾಕಂತಿರೋದು.
ಟೈಸ್ ಹಾಕಿ ನಿಂತ್ಕೊಳ್ಳಿ ಬೇಕಾರೆ.
ಹಾಂ
ನಾವು ಮಡ್ಡಿ ಸ್ಮೂತ್ ಮಾಡ್ಕೊಂಡಿರ್ತೀವಿ, ಯಾಕಂದ್ರೆ ಟೈಸು ನಾವು ತಿಳಿ ಹಾಕ್ಬಿಟ್ಟು ಕುಡ್ತಾ ಇಳಿಬೇಕಲ್ಲ ಟೈಸು ಒಂದು ಲೆವೆಲ್ಗೆ.
ಹಾಂ ಹಾಂ ಲೆವೆಲ್ಗೆ.
ಗಟ್ಟಿ ಮಾಡ್ಬಿಟ್ರೆ ಲೆವೆಲ್ ಬರಲ್ಲ, ಬಿಗಿ ಆಗೋಯ್ತದೆ ಟೈಸ್ ಕೊಡೋದಕ್ಕೆ.
ಹಾಂ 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 ಹಾಂ
ನಾವು ಈ ಥರ ಕೆನೆ ಹಾಕ್ಬಿಟ್ರೆ ಒಂದು ಪಿನ್ ಪಾಯಿಂಟ್ ಎಲ್ಲೂ ಸೌಂಡ್ ಬರಲ್ಲ ಟೈಸು.
ಹಾಂ ಹಾಂ
ಕೆಲವ್ರು ಏನು ಮಾಡ್ತಾರೆ ಗೊತ್ತೇ, ಈ ಥರ ಮಡ್ಡಿ ಮಾಡಿ ಬಿಟ್ಬಿಡ್ತಾರೆ, ಇದ್ದ ಮೂರು ದಿನ ಕ್ಯೂರಿ ಮಾಡಿ ಬಿಟ್ಬಿಡ್ತಾರೆ.
ಹಾಂ. ಮಡ್ಡಿ ಮಾಡ್ಬಿಟ್ಟು ವಾ ಇದನ್ನೇ ಕ್ಯೂರಿಂಗ್ ಮಾಡವ. ಹಾಂ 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 ಹಾಂ
ಇದನ್ನ ಕ್ಯೂರಿಂಗ್ ಮಾಡೋದು ಲಾಸ್ಟಲ್ಲಿ ನಾವು ಗೋಡೆಗೆ ಅಂಟಿಸಿದ್ವಲ್ಲ ಗಮ್ಮು, ಆ ಥರ ಗಮ್ ತರಿಸ್ತಾರೆ. ಗಮ್ ತರಿಸ್ಬಿಟ್ಟು ಗಮ್ಮಲ್ಲಿ ಹಾಕೋಬರ್ತಾರೆ.
ಹಾಂ ಹಾಂ ಹಾಂ.
ಅದು ನಿಮಗೆ
ಇದೆಲ್ಲಿ ಕ್ಯೂರಿಂಗ್ ಮಾಡೋಕ್ಕದ ಈಗ ನೀರು ಬಿಟ್ರೆ ಎಲ್ಲ ಇದಾಗೋಯ್ಕಿಲ್ವಾ ಒಂಥರ ಕಲ್ಸ್ಕೊಂಡಂಗೆ.
ನಾಳೆ ಸೆಟ್ ಆಗೋಯ್ತದೆ.
ಹಾಂ
ಇವತ್ತು ಆ ಮಾಡಿದೀವಿ, ಇವತ್ತು ಗಟ್ಟಿ ಆಗೋಯ್ತೆ, ನಾಳೆ ಫುಲ್ ಗಟ್ಟಿ ಇರುತ್ತಲ್ಲ, ಮೇಲೆ ನೀರು ಹಾಕಿದ್ರೆ ಇನ್ನೂ ಗಟ್ಟಿ ಆಗೋಯ್ತದಲ್ಲ.
ಹಾಂ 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 ಹಾಂ.
ಆ ಥರ
ಈ ತರ ಕೆಲಸ ಯಾರು ಮಾಡಿಕಲ್ಲ ಕಣ, ಈ ತರ ಯಾರು ಮಾಡಲ್ಲ.
ಈ ಥರ. ಹಾಂ
ಆ ನೀರಿನ ಜಗ್ಗಿ ಎಲ್ಲಿ ಮಾಡಿದ್ರಿ ನೋಡೋಣ.
ರಿಸ್ಕ್ ಇದು ನಮ್ಗೆ ರಿಸ್ಕು, ಇವೆಲ್ಲ ಹಾಕೊಂಡು ರಿಸ್ಕ್ ಇವು.
ಹಾಂ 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 ಹಾಂ
ಅದು ಹಂಗಿಲ್ಲ, ಈಗೆಲ್ಲ ಎಲ್ಲಾರ ತುಳಿದಾಡಿದ್ರೆ ಏನಾಯ್ತಾರಲ್ಲ ಅದು ಆ ಥರ.
ಹಾಂ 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 ಹಾಂ
ಆ ನೀರಿ ಜಗ್ಗು, ನೀರಿ ಜಗ್ಗು, ನೀರಿ ಜಗ್ಗು,
ಇದು
ಹಾಂ ಜಗ್ಗು, ನೀರಿನ ಜಗ್ಗು ಬೇಕಾ?
ನೀರಿಂದು ಚಿಕ್ಕ ಜಗ್ಗಿತ್ತಲ್ಲ ಅದು.
ಚಿಕ್ಕದಾ? ಇದೇ ಚಿಕ್ಕದು.
ಅಣ್ಣ, ಇದು ಬಾಗ್ಲು ಒಂದೇ ಬರೋದು
ಇನ್ನೊಂದಿತ್ತು ಕಣ ನೀರು,
ಇನ್ನೊಂದು ಐತಲ್ಲ ಜಗ್ಗಲ್ಲಿ.
ಯಾವ್ದದು ಬಾಗ್ಲು?
ನೀರಿದು.
ಯಾವುದು?
ಇದು ಫ್ರಂಟ್ ಬಾಗ್ಲು ಬೇವುದಾ?
ಬೇವು.
ಎಷ್ಟಾಯ್ತಣ್ಣ ಅದಕ್ಕೆ?
ಅಯ್ಯೋ ಅಣ್ಣ, ಅವೆಲ್ಲ ಯಾರು ಲೆಕ್ಕ ಹಾಕ ಕೂತಿರೋರು? ಎರಡು ವರ್ಷದಿಂದ ಮಾಡ್ಸಿರೋದು.
ಸುಮ್ಮನೆ ಹಾಕಿಲ್ಲ, ಹಂಗೆ
ನಿಧಾನ.
ಎರಡು. ಹಾಂ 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 ನೀಲಿ ಜಗ್ಗು ಇದೆಲ್ಲ ಇಲ್ಲೇ ಇತ್ತು.
ಹಾಕಿಲ್ಲ.
ಮೇಲಿದ್ದದು ಹೆಂಗೆ ಕಾಣೆ? ಮೇಲಿಲ್ವಾ? ಇನ್ನೆಲ್ಲಿ ತಗೊಂಡೋದೆ ಅದ? ಹಾಂ,
ರೂಮು ಅಲ್ಲೊಂದು ಬೆಡ್ರೂಮ್ ಅಲ್ಲೊಂದು.
ಮರ ನೀವೇ ತಗೊಂಡಿದ್ರ ಅಥವಾ ಯಾವ ಥರ?
ಮರ ನಮ್ಮ ಮಾವ ಕುಯ್ಸ್ ಮಡಗಿದ, ಹಂಗೆ ನಾವು ಇಸ್ಕೊಂಡು ಹೋದ.
ಈಗ ಆ ಕಡೆ
ಹಾಂ,
ಹಾಂ
ಅವಾಗ ಅವ್ರ ಮನೆಗೆ ಕುಯ್ಸಿದ್ರಲ್ಲ, ಮಿಕ್ಕಿದ್ವಲ್ಲ ಅವ ನಾನು ಮಡಿಕೊಂಡು.
ಹಾಂ ಹಾಂ, ಎಲ್ಲ ಚದ್ರಡಿ ಕಣ. ಎಷ್ಟು? ನೂರೈವತ್ತು ರೂಪಾಯಿ, ನೂರವತ್ತು ರೂಪಾಯಿ ಅದು ಅಡಿ ಅಡಿಗೆ.
ಏನೋ ಅಡಿ ಲೆಕ್ಕ ಇಲ್ಲ, ಹಂಗೆ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿಗೆ ವಹಿಸ್ಕೊಂಡಿದ್ದೆ ನಾನು.
ಹಾಂ, ಕುತ್ತಿಗೆ ತಂದಿರ? ಕುತ್ತಿಗೆ ತಂದಿದ್ರಾ?
ಆಮೇಕೆ ಅಡಿ ಲೆಕ್ಕ ತಗೊಂಡದ್ದು ಇದರಲ್ಲಿ, ಇದು ಮಿಲ್ಲಲ್ಲಿ.
ಹಾಂ ಹಾಂ.
ಚೆನ್ನಾಗಿ ಮಾಡಿಸಿದ್ರಿ ಮಾತ್ರ ನಿಂತು ಲೇಟ್ ಆದ್ರೂ ಪರವಾಗಿಲ್ಲ.
ಇದನ್ನು ಹಾಕಿದ್ರೆ ನೋಡಿದ್ರೆ ಇದಾ ಚೆನ್ನಾಗಿ ಅಲ್ಲದೆ ವಿಡಿಯೋ ನೋಡಿದ್ರೆ ಚೆನ್ನಾಗಿ.
ಹಾಂ, ಸೋಕೇಸು
ಅಣ್ಣ, ನಿಮ್ದೆಲ್ಲ ಫಾಲೋ ಮಾಡ್ತಾ ಇದ್ದೆ ಕಣಣ್ಣ, ನೋಡೇ ಬಂದಿದ್ದು.
ಇದೆಲ್ಲ ಏನು ಬಣ್ಣ ಗಿಣ್ಣ ಬಣ್ಣ ಬಣ್ಣ ಹೊಡೆದ್ಮೇಲೆ ಅದು ಚೆನ್ನಾಗಿ ಕಾಣ.
ಹಾಂ, ಎಲ್ಲ ಡಿಸೈನ್ ಡಿಸೈನಾಗೆ.
ನಿನ್ನೆ ನೋಡಿದೆ ಯೂಟ್ಯೂಬಲ್ಲಿ ಫುಲ್ಲು ಮನೆದೆಲ್ಲನೇ.
ಹಾಂ ಹಾಂ, ಯೂಟ್ಯೂಬ್ಗೆ ಮಾಡ್ತಾರದು ಈಗ, ಯೂಟ್ಯೂಬ್ಗೆ ಹಾಕೋಕ್ಕೆ.
ಅವಾಗ ನೋಡಿ ತಡಿ ಕೇಳು ಹಾಗೆ.
ಹಾಂ,
ಹಾಂ ಹಾಂ ಹಾಂ.
ಹಾಂ,
ಇದೆಲ್ಲ ಚೆನ್ನಾಗಿದೆ.
ರೀಲ್ಸಲ್ಲಿ ಜಾಸ್ತಿ ಮಾಹಿತಿ ಜಾಸ್ತಿ ತಿಳ್ಸೋಕ್ಕಾಯ್ಕಿಲ್ಲ, ಒನ್ ತರ್ಟಿ ಸೆಕೆಂಡ್ ಅಲ್ವಾ?
ಫೇಸ್ಬುಕ್ ಗೊತ್ತಿದೆ, ನೀವು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ ಯೂಟ್ಯೂಬಲ್ಲಿ ಮಾಡಾಕಿವ್ನಿ, ಆಗ ಹಿಂಗೆ ಕೇಳ್ತಾವ್ರಲ್ಲ ಅಂತ ಅಂದ್ಬಿಟ್ಟು ಅದ್ರಲ್ಲಿ ನೋಡಿದೆ ಫುಲ್ಲು.
ಹಾಂ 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 ಹಾಂ
ಆಗ ನೋಡಿ ತಡಿ ಹೋಗಿದೆ ಬಂದ್ಬಿಟ್ಟು ಒಂದ್ಸತಿ ಕೇಳ್ಕೊಂಡು ಅಂದ್ಬಿಟ್ಟು
ಇಲ್ವಾ?
ಹಾಂ,
ನಮಗೂ ಈಗ ಆಯತ್ತೆ. ಅದಕ್ಕೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಂದು ಹೆಂಗೆ ಬರುತ್ತೆ ನೋಡೋಣ ಅಂತ ಬಂದು
ಅದೇ ಹಿಂಗೆ ಬರುತ್ತೆ ಸೇಮ್ ಇಪ್ಪತ್ತೈದು. ನಮ್ಮ ಅಕ್ಕಪಕ್ಕ ಎಲ್ಲ ಪೂರ್ತಿ ಇಪ್ಪತ್ತೈದು ಇಪ್ಪತ್ತೈದೇ.
ಇನ್ನೊಂದು ಏನಾಯ್ತು ಗಾಡಿ ಕಂಬರ
ಇವರೆಲ್ಲ ಯಾವ್ದಾರ
ಏನು ಅಲ್ಲಾಡ್ಸಾಗಿಲ್ಲ,
ಮೈಸೂರು.
ನಾವು ಮೈಸೂರು ನೋಡ್ಕೊಂಬರ. ಆ
ಏನು ಅಲ್ಲಾಡ್ಸಾಗಿಲ್ಲ. ಹಿಂಗ ಹಿಂಗ್ ಬರ್ಬೇಕು ಹಿಡ್ಕೊಂಡೆ. ಹಾ, ಇದನ್ನ ಸ್ಟಾರ್ಟ್ ಮಾಡ್ಬೇಕು ನಾವೀಗ. ಸರಿ ಬಾ, ಹಿಂಗ ಹಿಂಗ ನೀನು ಹಿಂಗ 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 ಹಿಂಗಪ್ಪ ನೀನು ಹಂಗೆ ಅದು ಅದಲ್ಲ ಕೆಲಸ.
ನಾನೇ ಬರೋಣ. ತುಂಬಾ
ಅದಿನೇ ಮಡಿಕ ಬಿಡುವಾ.
ಹಾ.
ಇದ್ಯಾಕೆ ಹಿಂಗೆ ಈ ಥರ ತಿಳಿ ಕಲ್ಸ್ಕೊಂಡು ಉಯ್ಯುವಂಥದ್ದು?
ಅದು ಇದು ಒಂದು ಕೋಟ್ ತಿಳಿ ಮತ್ತೆ ಟೈಲ್ಸ್ ಸಣ್ಣಕ್ಕೆ ಕೆನೆ ಹಾಕೊಂಡು ಗ್ರಿಪ್ ಒಳ್ಳೆ ಚೆನ್ನಾಗಿ
ತಿಳಿಯ ತಿಳಿಯ. ಹಾಂ ಹಾಂ
ತಿಳಿ ಇಲ್ಲಿ
ಕಚ್ಚುತ್ತೆ. ರಾಫ್ ತರ
ಹಾಂ
ತಿಳಿ
ರಾಫ್ ತರ ಅದು ಇಲ್ಲೈತೆ.
ತಿಳಿ. ಹಾಂ
ಚಚ್ಚಿನ ತಿಳಿ ಹಚ್ಚಕದ್ದು
ಹಾ ತಿಳಿ ಸಾಕೈತಿ
ಕಳ್ಸಿತ್ತಾ?
ಕಸದ ಅದು ಎತ್ಕೊಬರಕ್ ಆಗಲ್ಲ.
ಅಣ್ಣ ಒಂಚೂರು ಎತ್ಕೊಂಡ್
ಹಾಂ, ಎತ್ ಎತ್ಕೊಬತ್ತೀನಿ ಎತ್ಕೊಬತ್ತೀನಿ.
ಕೊಡ ಇದಕ್ಕೊಂಚೂರು ಎರಡು ಜ ನಾಲ್ಕು ಜಗ್ಗ ಹಾಕೊಬಿಡ ಸಾಕು.
ಅಯ್ಯೋ ದನ ನಮ್ಗೆ ಬೇಡ ಕಣ ಅವನು.
ಇಟ್ ಇಟ್ಕೊಳ್ಳಿ, ಇದು ಹಾಕಬತ್ತೀನಿ.
ಹೋಗೋಣ ಹೋಗೋಣ
ಇರ್ಲಿ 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 ಬೋಣ, ಅದು ಹೆಂಗೋ ಐಕಿರ.
ಬಿಡೋಣ.
ಹಾಂ ನಾವು ಒಳಗೆ ಸೇರ್ಕೊಂಡಿರೋ ಸಲುವಾಗಿ ಕೆಂಪಣ್ಣವ್ರನ್ನ ಈಚೆ ಕಳಿಸ್ತಾ ಇದೀವಿ.
ಬೋಣ ಬೋಣ.
ಹಾಂ
ನಮ್ಮ ಕಡೆಯಲ್ಲೇ ಇಬ್ರು ಹುಡುಗರಿದ್ರು ಅಣ್ಣ.
ಹಾಂ ಹಾಂ, ಹೌದಾ?
ಇಬ್ರು ಅವ್ರು ಇದ್ದಿದ್ರೆ ಮಾತ್ರ ಒಂದೊಂದು ಟೈಸ್ ಒಬ್ಬರು ಎತ್ತೆ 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 ಮಾಡಿದ್ರು. ಹಾ, ಹೊಸಪ್ಪ ಕರಿಯ ಅಂತ,
ಅಷ್ಟು ಗಟ್ಮುಟ್ಟಾಳ?
ಕೊಡು.
ಹಾಂ,
ಇನ್ನೊಬ್ಬ ಅವ್ನ ಶಿಷ್ಯ ಅವ್ನ ಶಿಷ್ಯ
ಬಂದಿದ್ದಲ್ಲ ಮೆಜರ್ಮೆಂಟ್ಗ?
ಏ ನಾನು ಗೊತ್ತಾಯ್ಕಿಲ್ಲ, ಒಂದಿನ ನೋಡಿದ್ರೆ ಗೊತ್ತಾಯ್ಕಿಲ್ಲ, ಮರ್ತ್ಕೊಬಿಡ್ತೀನಿ.
ಆ
ಮೆಜರ್ಮೆಂಟ್ ಮಾಡಕ್ ಬಂದಿದ್ದಲ್ಲ, ಬರ್ಕಂತಿದ್ದಲ್ಲ ಅಣ್ಣ.
ನಿಮ್ ನೀನು ಬಂದಿದೆ ಅಂತ ಯಾವಾಗ ಗೊತ್ತಾಯ್ತು ಗೊತ್ತಾ?
ಕೊಡು
ಇವತ್ತು ವಿಡಿಯೋ ಎಡಿಟ್ ಮಾಡಾಕದ್ನಲ್ಲ, ಇಂಥ ಅಂಗಡಿಲಿ ಮೈಸೂರಲ್ಲಿ ತಗೊಂಡಿದ್ದು ಅಂತ ಅವಾಗ ಅಬ್ಸರ್ವ್ ಮಾಡಿದೆ ನೀನು.
ಹಾ
ಟೈಲ್ಸ್ ಸೆಲೆಕ್ಟ್
ಕೊಡು.
ನೀನು ಬಂದಿದ್ದಿ ಜೊತೆಲಿ ಅಂತ.
ಮಾಡಕ್ ಬೈದ ನಾನು ಬೈದಣ್ಣ.
ಅಂಗಡಿಲಿ ಹಾಕಿದಾರ್ಯಾ?
ಅವ್ನು ನೋಡಕ್ಕೆ
ಹಾಂ,
ಅಂಗಡಿದ
ಬೈತು ಅದ ನೋಡಿಲ್ಲ, ಅದ ವಿಡಿಯೋ ನೋಡಿಲ್ಲ ನಾವು ಅದ.
ಇವತ್ತಾಕ್ತೆ. ಹಾಂ
ಹ್ಮ್.
ಅಂಗಡಿ ಯಾವ್ದಾರ ಹಿಂಗ್ ಕ್ಯಾಮ್ರಾ ಅಷ್ಟೊಂದು ಝೂಮು ಅಲ್ಲಿ ಎಲ್ಲ ಮೇಲ್ಗಡೆ ಇಟ್ಕೊಂಡು ಹೇಳಿತ್ತೆ.
ಹಾಂ, ಆ ಊರು ಕಾಣ್ತದೆ ಇದೆಯಾ?
ಓ ನಾನು ಅದೇ ಚೆಕ್ ಮಾಡ್ಬಿಟ್ಟು ಅವತ್ತು
ಅದನ್ನೇ ಹಾಕಿದ್ರೆ ಅಲ್ವಾ?
ಹಾಂ
ಕೆಂಪಣ್ಣವ್ರು ಅಲ್ಲಿ ಗಂಟೆ ಹೇಳಿದ್ರೆ ನಾನು ಎಳಿಬೇಕು ಅಂತ ಹೇಳಿದ್ರೆ ಸಿಗ್ತಾ ಇಲ್ಲ, ಮರ್ಜಿ ಆಯ್ತದ.
ಹಾಂ, ಆ ಊರು ನೀಟಾಗಿ ಕಾಣ್ತದೆ, ಚಾಮುಂಡಿ ಬೆಟ್ಟದ ಮೇಲೆ ಇರುವಂಥ ಊರು.
ಹಾ
ಈ ಯಾರುವೇ ಒಟ್ನಲ್ಲಿ ಪ್ರತಿಯೊಬ್ಬರು ಟೈಲ್ಸ್ ಕೆಲಸ ಮಾಡೋರು ನೀರ್ಗಾರೆ ಮಾಡಿಕ್ಕಿಲ್ಲ, ಹಿಂಗೆ ಹುಡುಗಾರೆ
ನೀರ್ಗಾರೆ ಇಲ್ಲ, ನೀರ್ಗಾರೆ
ನೀರ್
ಹುಡುಗಾರೆ.
ನೀರ್ಗಾರ ಹಾಕ್ಬಿಡೋಣ.
ಹುಡಿಗೆ ತಿಳಿ ಹಾಕಬೇಕು, ನೀರ್ಗಾರೆ ಆಗ್ಬಿಟ್ರೆ ಆಗಲ್ಲ ಕೆಲಸ.
ಈ ತರ ತಿಳಿ ಹಾಕಕ್ಕೆ ಆದ್ರೆ ಎಲ್ಲ ಪಚ್ಚ ಪಚ್ಚ ಕಡೀತಿದೆ, ಲೆವೆಲ್ ಬರಲ್ಲ
ಹಾಂ ಹಾಂ ಹಾಂ
ನಾವು ಓಡಕ್ಕೆ ಆಗಲ್ವಲ್ಲ,
ಟೈಸು.
ಅವ್ ಫಿಟ್ಟಿಂಗ್ ಮಾಡಕ ತಂಗ ಮಾಡ್ದ.
ಗ್ರಿಪ್ ಇರ್ಬೇಕು.
ಹಾಂ
ಈಗ ನೋಡಿ ಎಷ್ಟು ತಿಳಿ ಹಾಕಿದೀವಿ.
ಹಾಂ, ನೋಡಿ ಎಲ್ಲ ಮಾಮೂಲಿ ಟೈಲ್ಸ್ ಕೆಳಗಡೆ ಈ ಥರ ವರ್ಕ್ ಮಾಡುವಂಥದ್ದು. ಎಲ್ಲ ಮಾಮೂಲಿ ಟೈಲ್ಸ್ ನೋಡಿರ್ತೀರ ಮನೆ.
ತಿಳಿ ಹಾಕೊಂಡು ಒಂದ್ ಕೋಟ್ ಟೈಲ್ಸಿ ಕೆನೆ ಹಾಕೊಂಡು
ಹಾಂ ಹಾಂ
ಬೆಂಡ್ ಮಾಡಪ್ಪ,
ಸಿಕ್ಸ್ ಬೈ ಫೋರ್ಗೆ ಹಾಕಂಥದ್ದು.
ಹಾಂ, ಇದು
ಒಂಚೂರು ಸಪೋರ್ಟ್ ಮಾಡ್ತೀರಾ? ಸರಿ.
ಇದು ಶುಂಠಿ ಎಲ್ಲ ಇದಾವ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ,
ಹ್ಞೂ ಅವೇ. ಹಸಿಮೆಣ್ಸಿನ್ಕಾಯಿ ಅವೆ, ಬೆಳ್ಳುಳ್ಳಿನೂ ಅವೆ, ಈರುಳ್ಳಿನೂ ಅವೆ. ನೆನ್ನೆ ತರಿಸ್ಲಿಲ್ವಾ ನಾನು?
ಹಾಂ
ಹಾ, ಇನ್ನೂ ಹೊಸಸಿ ಒಂದೊಂದು ಕಾಲು ಕಾಲು ಕೆ ಜಿ ಇದ್ದಂಗೆ ತರ್ಸ್ಕೊಂಡಿವ್ನಿ ಕಣ.
ಎಲ್ಲನೇ ಬಿಡ್ಸ್ಕೊಂಡು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೇ ನೀಟಾಗಿ ಆಡ್ಸ್ಕೊಂಡು, ಮುಡ್ಗು ಆಡ್ಸ್ ಮುಡ್ಗು ನೀಟಾಗಿ ಎರಡು ಮೊಟ್ಟೆಗಳು ತತ್ತೀನಿ, ಎರಡನ್ನೂ ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ನೀಟಾಗಿ.
ಹ್ಞೂ, ಅದು ಅದೇ. ಹ್ಞೂ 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 ಹ್ಞೂ
ಉರ್ಬಾಡ ಉರ್ಬಾಡ ಅವ್ರಿಗೆ ನಾನು ಮಾಡ್ತೀನಲ್ಲ ಟೇಸ್ಟು, ಆ ಟೇಸ್ಟು ಆ ಥರ ಊಟ ಅಡುಗೆ ಮಾಡ್ಬೇಕು ಅವ್ರು ಕೆಲಸ ಮಾಡ್ತಾರೆ ಅವ್ರಿಗೆ.
ಹ್ಞೂ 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 ಉರ್ಬಾಡ ಕೊಡ್ಬೇಕಾ?
ಹಾಂ, ಉರ್ಬಾಡನ್ನ ತಗೊಂಡೋಗಿ ಟೇಸ್ಟ್ ಮಾಡಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ.
ಹಾಂ ಹಾಂ, ಹ್ಞೂ ಆಯಿತು ತಗೋ, ಕೊಡು, ಬೇಡ ಅನ್ನ.
ಹಾಂ, ಇವತ್ತು ಹನ್ನೆರಡು ಗಂಟೆ ಆದದ ಒಂದು ಗಂಟೆ ಆದದ ಕಾಣೆ ನೈಟು.
ಹ್ಞೂ ಹ್ಞೂ. ಅವ್ರು ಯಾಕೆ ಬೆಳಗ್ಗೆ ಹೊತ್ತು ಮಾಡಿಕ್ಕಿಲ್ಲ? ಅವ್ರ ಕೆಲಸ ಮಾಡಿದಾರಂತ ಬೇರೆ.
ಕೆಲಸ ಬೇಕಾದಷ್ಟು ಬಿದ್ದವೆ, ಅವೆಲ್ಲ ಬಿಟ್ಬಿಟ್ಟು ಇಲ್ಲಿ ನನಗೆ ನನಗೋಸ್ಕರ ಇಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅಂತ ಬಂದಿರೋದು ಕಣ. ಹಾಂ, ಇವತ್ತು ಹಾಲು ಮುಗಿಸ್ಬಿಡ್ತಾರೆ ಇವತ್ತು. ಇನ್ನು ಮೇಲ್ಗಡೆ ಉಳ್ಕತ್ತವೆ, ಸಣ್ಣ ಪುಟ್ಟ ಉಳ್ಕತ್ತವೆ, ಇನ್ನು ಅವೆಷ್ಟು ದಿನ ಆದವ ಕಾಣೆ.
ಏ ಹೋಗಲ್ಲ.
ಯಾಕರ್ಲ ಟೀಕಾ ಕಡ್ದದ ಅಲ್ಲಿ?
ಹೇ.
ಓ ಓ ಓ, ಎಲ್ಲಿ ತಳ್ಬಿಟ್ಟನ ಕಾಣಲ್ಲ ಇವನು. ಏನು ಊಟ ಮಾಡೋದು ಬೇಡವ ನಾನು? ಓ ಹಾಂ, ಅಯ್ಯೋ ರಾಮ, ತಳ್ಬಿಡ್ಲಾ ತಗ ಅಟಿಂದ ಆಚ್ಕಾರ. ಓ ಹಾಂ, ಅವೆಲ್ಲ ಬಿಡ್ಸ್ಕೊಂಡು ಬಿರ್ಬಿರ್ ಒಂದು ರೆಡಿ ಮಾಡೋ, ನಾನು ಕಡಿಸ್ಕೊಬತ್ತೀನಿ ಚಿಕನ.
ಹ್ಮ್ ಹ್ಮ್
ಹಾಂ ಹಾಂ,
ಓಯ್ ಗಡುವ ತಿಕ್ಕು.
ಶುಂಠಿ ಎಲ್ಲನೇ ಮಾ ಮೀಡಿಯಮಾಗಿ ಆ ಕೈಯಿಂದ ಹಾಕು.
ತಿಕ್ಲು.
ಅದೇ ಎಷ್ಟು ಮೂರು ಕೆ ಜಿ ಮೂರುವರೆ ಕೆ ಜಿ.
ಹಾಂ, ಮೂರು ಕೆ ಜಿ ಬರ್ಬೋದು ಕಣ, ಮೂರು ಕೆ ಜಿ ಅಷ್ಟು ತಗೊಬತ್ತೀನಿ.
ಹಾಂ, ಅಂದ್ರೆ ನಾನೊಂದು ಅರ್ಧ ಕೆ ಜಿ ಹೆಚ್ಚಾಗಿ ಹಚ್ಕೊಂಡಿರ್ತೀನಿ.
ಸಣ್ಣ ಅವೇನು ದಪ್ಪ ದಪ್ಪಾಗಿರೋವು ಎಲ್ಲಿ ಸಿಕ್ಕವು, ಸಣ್ಣಗಿರೋವೆ ಸಿಕ್ಕೋದು ಕೋಳಿ.
ಅದೇ ಎರಡರಿಂದ ಎರಡು ಅಲ್ಲಿಗೆ ಒಂದೂವರೆ ಒಂದೂವರೆ ಕೆ ಜಿ ಇರ್ತವೆ
ಎಲ್ಲ ಕ್ಲೀನ್ ಮಾಡಿಸಿದ್ಮೇಲೆ ಎರಡರಿಂದ ಎರಡು ಕೆ ಜಿ ಬಂದದೆ ನಮ್ಮ ಮಾಂಸ ಅಷ್ಟೇ ಕಣ.
ಅಷ್ಟೇ.
ಹಾಂ,
ಓಯ್ ಕೊತ್ತು ಬರಲ್ಲ. ತಿಕ್ಕು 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 ತಿಕ್ಕು.
ಮುದ್ದೆ ಎಷ್ಟು ಮಾಡಿದ್ದೆ
ಮುದ್ದೆ ಮೂರು.
ಹಾಕು ಪಟ ಪಟ್ನೆ.
ತಿಕ್ಕು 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 ತಿಕ್ಕು.
ಹ್ಞೂ, ನಾನು ಇದು ಸೇರಿ ನಾಲ್ಕು ಮಾಡಿದೆ.
ಹಾಂ ಹಾಂ
ಹ್ಞೂ, ಈ ಬಸತಿ ಎತ್ತಿಲ್ಲ ಅಂದ್ಬಿಟ್ಟು ನಿಮಗೆ ಮುದ್ದೆ ಮಾಡಿದ್ದು, ಇಲ್ಲ ಅಂದ್ರೆ ನಾನು ಮಾಡ್ತಿದ್ದೆ.
ಹಾಂ.
ಓಯ್ ಓಯ್. ತಿಂತ.
ನಮ್ಮ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡ್ತಾ ಇರುವಂಥ ಕರಿ ಕರಿಗೌಡ ಅವ್ರಿಗೆ, ಕರಿಗೌಡ ಅವರು ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾರೆ. ಚನ್ಗೌಡರು ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಹೊಡಿಯೋಕ್ಕೆ ಬರ್ತಾ ಇದ್ದಾರೆ. ಅವಾಗ ಅವಾಗ ನಮಗೆ ಊಟ ಮಾಡೋಕ್ಕೆ ಬಿಡ್ತಾ ಇಲ್ಲ ಇವರು. ಇವ್ರಿಗೆ ಒಂದು ದಡಿಯ ತಕ್ಕಂದು ಹೊಡಿಬೇಕು ಇವ್ರಿಗೆ. ಹ್ಞೂ, ಸಾಕ್ಬಿಡ್ಲ ಅಯ್ಯಪ್ಪಣೆ. ಹಾಂ ಹಾಂ, ನೆಕ್ಸ್ಟು ನೀನೇ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡೋದು ನಮ್ಮ ವೀಡಿಯೋಗಳಿಗೆ, ಆಯಿತಾ? ಹ್ಞೂ, ಹಾಗಾದ್ರೆ ನಿಂಗೆ ಚಿಚ್ಚಿ ಕುಡಿಕಿಲ್ಲ ಬಿಡು.
ತಿನ್ನಂಗೆ ಇಲ್ಲ ಅಪ್ಪ, ಸುಮ್ಮನಿರು.
ಹಾಂ, ಇಬ್ಬರು ಇಬ್ಬರು ಜರ್ಸ್ಬಿಟ್ಟವ್ರೆ. ಎರಡೋ ಮೂರೋ ಆಲೆ ಸಿರಪ್ ಖಾಲಿ ಆಗವೆ.
ಹ್ಞೂ, ಎರಡು ಖಾಲಿ.
ಡೋಲೋ ಟೂ ಫಿಫ್ಟಿ ಸಿರಪ್ಪು, ಅದಕ್ಕೆ ಇವ್ರಿಗೆ ಈಗ ಚಿಕನ್ ಇಲ್ಲ.
ಹ್ಞೂ, ಬರೀ ಉಪ್ಸಾರು. ಹ್ಮ್, ಅದೇ ಈಗ ಹೋದ್ರೆ ನೈಟ್ ಹೋದ್ರೆ ತಿರೋದದೇನೋ ಸಿರಪ್ಪು ಅಷ್ಟೆ.
ಹಾಂ, ಹಾಕಮ್ಮ ಒಂದು ಮೂರಗಳ.
ಹ್ಮ್.
ಓಯ್ ಕಟ್ಟು ಮಾಡೋಣ.
ಇಷ್ಟು ಕಲ್ಸ್ಬಿಟ್ರೆ ತಿಳಿ ನೀರು ಹಾಕ್ತೀವಿ.
ಕಾಳಿ ಸಿದ್ನುಂಡಿ, ಅದು ಯಾವ ತಾಲೂಕು?
ಮೈಸೂರು ತಾಲೂಕು.
ಮೈಸೂರು ತಾಲೂಕು.
ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಜಿ ಜಿಲ್ಲೆ ಯಾವ್ದು ನಿಮಗೆ?
ಮೈಸೂರು
ಮೈ
ಎಲ್ಲ ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು.
ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು.
ಮೈಸೂರು ಜಿಲ್ಲೆ, ಮೈಸೂರು ತಾಲೂಕಾ?
ನೇಮ್ ಮೆನ್ಷನ್ ಮಾಡ್ಬಿಡಿ ನಮ್ಮ.
ಹಾಂ, ಸಚಿನ್, ಯೋಗೇಶ್ ಅವರು,
ಪ್ರಕಾಶ್.
ಪ್ರಕಾಶ್. ಇನ್ನು ಬೇರೆ ಎಲ್ಲ ನೀವು ಬೇರೆಯವ್ರು ಬಂದಿರ, ಅವರು ಎಲ್ಲ ನೇಮ್ ಮೆನ್ಷನ್ ಮಾಡ್ಬೋದಾಯ್ತು.
ಇನ್ನೊಂದು ಇಬ್ಬರವ್ರು ನಮ್ಮ ಹುಡುಗರು ಬಂದಿಲ್ಲ, ರಜಾ ಕೊಟ್ರು ಅವರು.
ಹಾಂ, ಇದು ಇವತ್ತು ಆರನೇ ದಿನ ವರ್ಕ್ ಮಾಡ್ತಾ ಇರುವಂಥದ್ದು. ಆರನೇ ದಿನ ವರ್ಕ್ ಮಾಡ್ತಾ ಇದ್ದಾರೆ. ಈ ಥರ ರಾಪ್ ರಾಪ್ ಥರ ಇದು ಗ್ರಿಪ್ ಗ್ರಿಪ್ಗೆ ಈ ಥರ ಡಿಸೈನ್ ಥರ.
ಹಾಂ, ಒಂದು ಸ್ವಲ್ಪ ಸೌಂಡ್ ಬರಲ್ಲ ಈ ಥರ ಹಾಕೋದ್ರ.
ಹಾಂ ಹಾಂ ಹಾಂ
ವಾಯ್ಸ್ ಬೇರೆ ಚೇಂಜ್ ಮಾಡ್ಕೊತೀರಾ?
ಯಾವ ಥರ ಕಾಣ್ತದೆ? ಇಲ್ಲ, ಡೈರೆಕ್ಟ್. ಹಾಂ, ಅದಕ್ಕೆ ಊರು ಯಾವುದು ಏನು ಅಂತ ಕೇಳಿದ್ದು. ಚಿತ್ರ ಹೆಂಗೆ ಬರ್ತದ? ಟೈಲ್ಸ್ ಕೆಳಗೆ ಚಿತ್ರ ಐತಲ್ಲ, ಹಂಗೆ ಬರ್ತದ ಇದರಲ್ಲಿ.
ಇನ್ನೊಂದ್ಸಲ ಮಾಡೋಣ, ಏನಿಲ್ಲ ಸಚಿನ್ ಪ್ರಕಾಶ್ ಅಂತ ನಮ್ಮ.
ಹಾಂ,
ಒಳಕ್ ಹೋಗೋದಂಗ ನಾವು?
ಹಾಂ, ಎತ್ಕ ಮೆಡಿಕಲ್ ಹೋಗ್ಬೋದು.
ಒಳಕ್ ಹೋಗೋದಂಗ? ಹಾ, ತಿಳಿ ದಾಟ್ಕೊ ಹೋಗದ್ದ.
ಹಾಂ, ಇಲ್ಲಿ ಗಂಟೆ ಬರ್ತದಲ್ವಾ, ಇಲ್ಲಿ ಕೊಡ್ತೀವಿ.
ಇಲ್ಲಿ
ಇಲ್ಲಿ ಕೊಟ್ಬಿಟ್ರು ನಾನು ಎಕ್ಕತ್ತೀನಿ ಬೇಕಾದ್ರೆ ಒಬ್ಬ. ಏ ಆಗಲ್ಲ ಕಣೆ, ಹಿಂಸೆ ಆಯ್ತಾ?
ಹತ್ತಿಂದೆ ಅವಕ್ಕ ಏನಾದ್ರು ಸಮಯ.
ಎತ್ಕ ಮಡಿಕೊಂಡು.
ಈಗ ಅಲ್ಲಿ ಕುತ್ಕೊಂಡು ನೀವು ತಿಳಿ ಯಾಕೆ?
ಹಾಂ,
ಓ, ತಿಳಿ ಹಾಕುವಂಗಿಲ್ವಾ?
ಇದಕ್ಕ ಎತ್ತು ಗುರು, ಎತ್ತಪ್ಪ.
ತಿಳಿ ಹಾಕ್ಬಿಟ್ರೆ ಒಳಕ್ಕೆ ಹೋಗೈತಿ ನೋಡಮ್ಮ. ಹಾ,
ಹ್ಞೂ, ಎತ್ತು ಎತ್ತು.
ತಿಳಿ ಹಾಕ್ಬಿಟ್ರಾ ನಾ ಒಳಕ್ ಹೋಗಿ ಆಗಲ್ಲ.
ಹಾಂ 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 ಹಾಂ
ಹ್ಞೂ, ನಿಧಾನ ನಿಧಾನ.
ನಿಧಾನ ನಿಧಾನ.
ಹಾಂ,
ಹಾಂ,
ಈ ಸುತ್ತಲ ಮೇಲೆ ಇರಲಿ. ಎತ್ತು ಎತ್ತಣ, ಸುತ್ತಲ ಮೇಲೆ ನಿಲ್ಸೋಣ. ಹಾಂ, ಬಿಡು ಈಗ. ಹ್ಞೂ, ಬಿಡು ಅಷ್ಟೇ, ಸುತ್ತಲ ಮೇಲೆ ಇರಲಿ.
ಹ್ಮ್ ಈಗ ಹಚ್ಚರ್ಬೇಕಾದ್ರೆ ನೀ ಹತ್ತಕ್ ಹೋಗು, ಮುಂದೆ ಇಟ್ಕೊತೀವಿ ಅವಾಗ.
ದಬ ಕಾಣುತ್ತೆ.
ಮಾಮೂಲಿ ಕೆಲಸ ನಡೀತಾ ಇದೆ. ಹೋಗಿ ಚಿಕನ್ ತಗೊಬರ್ಬೇಕೀಗ, ನೋಡಬೇಕು ಮೊಟ್ಟೆಗಳಿನ ಮಾಂಸದ ಕೋಳಿನ ಯಾವ್ದನ್ನಾರು ಚಿಕನ್ ತಗೊಬರ್ಬೇಕು ಈಗ.
ಇವತ್ತೇನು ಪಾರ್ಟಿ ಏನಂತ ಕೆಂಪ?
ಹಾಂ, ವಾ, ಎರಡರಿಂದ ಎರಡೂವರೆಯಾ?
ಹಾಂ,
ಏ ನೋಡೋಣ, ದಪ್ಪಾಗಿರ ಬಾ.
ಇನ್ನೂ ದಪ್ಪ ಇರಬೇಕಾ?
ಹ್ಞೂ, ಏ ನೋಡ, ಅಲ್ಲ ಒಂದೂವರೆ ಒಂದೂವರೆ ಏನಾರ ಬರಲಿ, ಯಾವ್ದಾರು ನೋಡು ಹುಡ್ಕೋ.
ಅಷ್ಟೇ ಬರೋದು. ಹ್ಞೂ ಹ್ಞೂ ಅಷ್ಟೇ ಬರೋದು,
ಎರಡನೇ ಬರೀ ಮೂಳೆ ಕಣ, ಎರಡರಿಂದ ಒಂದೂವರೆ ಅಂದರೆ ಹಾಂ ಅಲ್ಲೇ ಯಾಕೆ ಹಂಗೆ ಮಾಡೋರು?
ಅಷ್ಟೇ ಬರೋದು. ದಪ್ಪ ದಪ್ಪ ಬರೋದಿಲ್ಲ ಅವು.
ಒಂದೊಂತವು ಮೂರು ಕೆ ಜಿ ಗಂಟ್ಲು ಸಿಗ್ತಾವೆ ಇಲ್ಲಿಗೆಲ್ಲ, ಪೀಟ್ಲೆ ಹಾಕ್ಕೊಡ್ತಾರೆ ಕಣ. ಇದು ಬಂದು ಈ ಲಾಕ್ಸು ನಿನ್ನೆ ಮಾಡಿದ್ದು, ಅಂದರೆ ಸೋಮವಾರ ದಿನ ಮಾಡಿದ್ದು. ನಾನು ಇಲ್ಲೇ ನಮ್ಮೂರಿಂದ ಸುಮಾರು ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ದೂರ ಅಲ್ಲಿ ಹೋಯ್ತೀನಿ, ಅಲ್ಲೂ ಚಿಕನ್ ಕೇಳ್ತೀನಿ. ರೆಡಿ ಮಾಮೂಲಿ ಉಂಡೆ ಕೋಳಿ ಕೊಡ್ತೀವಿ, ಕ್ಲೀನ್ ಮಾಡಲ್ಲ ಅಂತ ಅಂತಾರೆ. ಅದಾದಮೇಲೆ ತಿರ್ಗಾ ಇನ್ನೊಂದು ಕಡೆ ಹೋಯ್ತೀನಿ, ಅಲ್ಲೂ ಅಂತಾರೆ ಅಲ್ಲೂ ಅಂತಾರೆ. ಆಮೇಲೆ ಈಗ ತಗೋತಾವನಿಲ್ಲ, ಇಲ್ಲೂ ಕೂಡ ಇವಣ್ಣರುವೆ ನಾನು ಕ್ಲೀನ್ ಮಾಡಲ್ಲ ಇವತ್ತು, ಸೋಮವಾರ ಆದ್ದರಿಂದ ನೀನು ಉಂಡೆ ಕೋಳಿ ಕೊಡ್ತೀನಿ ಅಂತ ಅಂದರು. ಇನ್ನೇನು ಮಾಡಿರಿ, ಈಗ ಅವರು ಹುಡುಗರು ಇವತ್ತು ಮಾತ್ರ ಲಾಸ್ಟ್ ಕಾರಣ, ಇನ್ನು ಇನ್ನೊಂದು ನಾವು ಬರೀಕಿಲ್ಲ, ಬೇರೆ ಹುಡುಗರು ಬರ್ತಾರೆ ಅಂದರು. ಆ ಉದ್ದೇಶಕ್ಕೋಸ್ಕರ ಮಾಡಿಸ್ಲೇಬೇಕು ಅಂತ ಸೋಮವಾರನೇ ತಗೊಬಂದು ಚಿಕನ್ ಮಾಡಿಸಿದ್ದು. ಅದನ್ನು ತಗೊಂಡು ಇಲ್ಲಿ ನಮ್ಮ ಸ್ನೇಹಿತ ವಿಜಯವರ ಮನೆಗೆ ತಗೊಬಂದು ಎರಡು ಉಂಡೆ ಕೋಳಿನ, ಯಾಕೆಂದರೆ ಇವ್ರ ಹತ್ರ ಬರ್ನಲ್ಲು ಹಿಂಗೆ ಗನ್ನು ಸೀವಂಥದ್ದು ಎಲ್ಲ ಐತಲ್ಲ, ಅದಕ್ಕೆ ಆಮೇಲೆ ನೀರ ದೊಡ್ಡ ಹಂಡೆಗೆ ಕಾಯಿಸ್ಬಿಟ್ಟಿರುವಂಥದ್ದು. ದೊಡ್ಡ ಹಂಡೆಲೆಯ ಮಾಮೂಲಿ ಕೋಳಿ ಕ್ಲೀನ್ ಮಾಡೋಕ್ಕೆ ಬಿಸಿನೀರು ಬೇಕೇ ಬೇಕು. ಖುಷಿ ಆಯಿತು, ಯಾಕೆಂತಂದರೆ ತಗೊಬ ನಾನು ಕ್ಲೀನ್ ಮಾಡ್ಕೊಡ್ತೀನಿ, ನಾನು ರೆಡಿ ಮಾಡ್ಕೊಡ್ತೀನಿ ಅಂತ ಅಂದೋದಕ್ಕೆ ನಮ್ಮ ಗೆಳೆಯ ಅವ್ರ ಮನೆಗೆ ತಗೊಂಡೋಗಿ ಕ್ಲೀನ್ ಮಾಡಿಸ್ಕೊಂಡು ಕೋಳಿನ ತಗೊಬರೋಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂತಂದಿದ್ರೆ ಸೋಮವಾರ ದಿನ ಒಟ್ಟಿನಲ್ಲಿ ಅಲ್ಲಿ ಮಾಡೋಕೆ ಆಯ್ತಿರ್ಲಿಲ್ಲ. ಅವರು ಸಂಜೆ ಆದಮೇಲೆ ತಿಂತೀವಿ ಏನಿಲ್ಲ ಅಂತ ಅಂದರು. ಸೋಮವಾರ ನಾವು ಮೊದಲೇ ಕೇಳ್ಕೋಬೇಕಲ್ಲ, ತಿಂದಿರಾ ತಿನ್ನಲ್ವಾ ಸೋಮವಾರ ದಿನ ಅಂತ ಅಂದ್ಬಿಟ್ಟು ಅವ್ರು ತಿಂತೀವಿ ಅಂತ ಅಂದೋದಕ್ಕೆ ಮಾಮೂಲಿ ಆ ಥರ ಎಲ್ಲ ಒಟ್ಟಿನಲ್ಲಿ ಬೇಜಾನು. ಇವಾಗ ಬೇರೆ ದಿನ ಆದರೆ ನಾವು ಏನು ಇಷ್ಟು ರಿಸ್ಕ್ ತಗೊಳ್ಳಲ್ಲ, ಅವರು ಮಾಮೂಲಿ ಇದರಲ್ಲೇ ರೆಡಿ ಮಾಡಿಕೊಡ್ತಾರೆ ಅಂಗಡಿಗಳಲ್ಲಿ. ಈಗ ರೆಡಿ ಮಾಡದೇ ಇರೋ ಕಾರಣದಿಂದಾಗಿ ಅವರು ನಾವೇ ಹಂಗೆ ತಗೊಬಂದು ಎಲ್ಲನೇ ನೀರು ಗಜ್ಜಿ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿ ತಗೊಬಂದದ್ದು. ಅಂದರೆ ನೀಟಾಗಿ ಕ್ಲೀನ್ ಮಾಡಿರುವಂಥದ್ದು ಒಂದು ಮಾಮೂಲಿ ಹಳ್ಳಿ ಕಡೆ ಪ್ರತಿಯೊಂದು ನಾಟಿ ಕೋಳಿ ಏನು ನಾವು ಸಾಕಿರೋ ಕೋಳಿನ ಸೀಕಂದು ಯಾವ ಥರ ನೀಟಾಗಿ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ತಾರೋ ಅದೇ ಥರ ಒಟ್ಟಿನಲ್ಲಿ ನಾವು ನೀಟಾಗಿ ಕ್ಲೀನ್ ಮಾಡ್ದ ಗುರು ನಮ್ಮ ವಿಜಿ.
ಈಗ ಲೆಗ್ ಲೆಗ್ ಪೀಸ್ ಬಿಡ್ಬೇಕಾ?
ಹಾಂ, ಲೆಗ್ ಪೀಸ್ ಹೊಡಿ. ಹಾಂ ಬಿಡಿ. ಹಾಂ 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 ಹ್ಞೂ ಇನ್ನು ಆ ಕಡೆ ಚಕ್ಳ ಮಾತ್ರ ಬಿಡಿ.
ಇದು ನಾನು ಇಲ್ಲಿ ಹೊಡಿತೀನಿ ಅಂತ ಹಿಂಗೆ
ಹಾಂ ಅದ ಹಾಂ ಅದೇ ಜಾಸ್ತಿ ಹೊಡೆದು ಬಿಡ್ತಿದ್ಯಲ್ಲ. ಹಾಂ ಅಷ್ಟೇಯಾ, ಹಾಂ ಅಷ್ಟೇಯಾ. ಇದು ಹೆಂಗಿರ್ತದೆ ಗೊತ್ತಾ? ಇದು ಸಖತ್ತಾಗಿ.
ಎಲ್ಲ ಇಷ್ಟು ದಪ್ಪನುವೆ
ಹ್ಞೂ ಹಂಗೆ ಚಕ್ಳ ಇದೆಲ್ಲ.
ತಗಪ್ಪ ಆಯ್ತು.
ಹಾಂ ಚಕ್ಳ ಅದೆಲ್ಲ ನಾನು ಜಾಸ್ತಿ ತಿನ್ನೋದೇ ಅದು. ಒಂದು ಇಲ್ಲ ಸಖತ್ತಾಗಂತದ್ದು ಬಿಡಿದು ಈಗ ಬೇಡ.
ಹ್ಞೂ ಯಾವ ಲೈಟ್ ಹಾಕೊಡ್ತಾರೆ.
ಸುಮಾರು ಎಷ್ಟೊತ್ತು ಅಂದರೆ ಆರೂವರೆ ಆರು ಮುಕ್ಕಾಲಾಗೋಯ್ತು. ಕೋಳಿನ ತಗೊಂಡೋಗಿ ಅದು ಕ್ಲೀನ್ ಮಾಡಿಸ್ಕೊಂಡು ತಗೊಂಡು ಮನೆಗೆ ಬರೋಷ್ಟ್ರೊಳಗೆ ಆರು ಮುಕ್ಕಾಲಾಗೋಯ್ತು. ಮಾಮೂಲಿ ಟೈಲ್ಸು ಅವು ಎತ್ತಕ್ಕಾಗಲ್ವಲ್ಲ, ಹೇಗೆ ನಾವು ಒಂದು ನಾಲ್ಕು ಅದರಿಂದ ಐದು ಸೀಟ್ ಬೇಕು ಟೈಲ್ಸ ಎತ್ತಬೇಕು ಅಂತಂದರೆ. Four by six fifteen M M thickness ಇರೋದ್ರಿಂದ ಸೊ ವೆಯ್ಟ್ ಜಾಸ್ತಿ ಇರ್ತವೆ ಅಂತಂದರು. ನನ್ನ ಅಲ್ಲೇ ಇರಬೇಕು ಅಂತಂದರು. ನಾನು ಚಿಕನ್ನು ಅಡುಗೆ ಮಾಡೋ ಕಾರಣದಿಂದಾಗಿ ಅಲ್ಲಿ ಇರೋಕ್ಕಾಗಲಿಲ್ಲ. ಅಂದರೆ ವರ್ಕ್ ಮಾಡ್ತಾ ಇರುವಂಥ ಸ್ನೇಹಿತರು ಆಲ್ಮೋಸ್ಟು ನಮ್ಮ ವೀಡಿಯೋಸೆಲ್ಲ ಅವರು ಫಾಲೋವರ್ಸೇ ನೋಡಿರ್ತಾರೆ, ನಾವು ಚಿಕನು ಮಟನು ಅಡುಗೆ ಮಾಡುವಂಥದ್ದು. ಅದಕ್ಕೆ ಈಗ ನಾವು ಆ ಥರ ಅಡುಗೆ ಮಾಡ್ತೀವಿ ಅಂತ ಗೊತ್ತಿದ್ದುವೆ ನಮ್ಮ ಕೈ ರುಚಿನ ಅವ್ರಿಗೆ ತೋರಿಸ್ಬೇಕು ಯಾವ ಥರ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಅವರು ಸಾಂಬಾರು ಮಾಡಬೇಡ ಅಂತಂದರು. ಅವ್ರ ಕ ಊರ ಕಡೆ ಜಾಸ್ತಿ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಜಾಸ್ತಿ ಮೊಟ್ಟೆ ಕೋಳಿ ಉಪಯೋಗಿಸಲ್ವಂತೆ, ಮಾಂಸದ ಕೋಳಿ ಉಪಯೋಗಿಸ್ತಾರಂತೆ. ಅಂದರೆ ನಮ್ಮ ಕಡೆ ಆಲ್ಮೋಸ್ಟ್ ಜಾಸ್ತಿ ಮನೆಗಳಲ್ಲಿ ಮಾಡ್ಕೊಳ್ಳುವಂಥದ್ದು ಮೊಟ್ಟೆ ಕೋಳಿ, ಮಾಂಸದ ಕೋಳಿ ಅತಿ ಹೆಚ್ಚಾಗಿ ಯಾರೂ ಉಪಯೋಗಿಸಲ್ಲ. ಆಮೇಲೆ ಅವರು ಸಾಂಬಾರೇ ಮಾಡಬೇಡಿ ಅಂದರು, ಸಾಂಬಾರು ಮಾಡಬೇಡಿ ಗ್ರೇವಿ ಮಾಡಿ ಅಂತಂದರು. ಅದಕ್ಕೋಸ್ಕರ ಗ್ರೇವಿ ಮಾಡ್ತಾ ಇರುವಂಥ ಗ್ರೇವಿ ಥರನೇ ಮಾಡಮ್ಮ ಅಂತ ಅಂದ್ಬಿಟ್ಟು ಮಾಮೂಲಿ ಮೇಯ್ನಾಗಿ ಅದ್ಭುತವಾಗಿ ಪ್ರತಿಯೊಬ್ಬರ ಮನೇಲೂ ಈ ನಾನು ಹೇಳುವಂಥ ಐಟಮ್ ಹಾಕಿದ್ರೆ ಪ್ರತಿಯೊಬ್ಬರ ಮನೇಲೂ ಸೇಮ್ ಟು ಸೇಮ್ ಇರುತ್ತೆ. ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸು, ಅರಿಶಿನ ಇಷ್ಟು ಹಾಕ್ಬಿಟ್ಟು ಆಡಿಸ್ಕೊಂಡ್ರೆ ಸಾಕು. ಚಿಕನ್ನು ಇದಕ್ಕೆ ಉರ್ಬಾಡಿಗೆ ಅದ್ಭುತವಾಗಿರ್ತದೆ ಟೇಸ್ಟು. ಅಷ್ಟು ಹಾಕಿದ್ರೆ ಇನ್ನೇನೂ ಬೇಕಾಗಿಲ್ಲ. ಸಾಂಬಾರು ಮಾಡ್ತೀನಿ ಅಂತಂದರೆ ಅದಕ್ಕೆ ಒಂದೆರಡು ಟೊಮೊಟೊ, ಕಾಯಿ, ಕಡಲೆ, ಚಕ್ಕೆ, ಲವಂಗ ಈ ಥರ ಒಂದು ಲೈಟಾಗಿ ಹಾಕ್ಕೊಂಡು ಮಾಡ್ಕೊಂಡ್ರೆ ಅದು ಚ ಅದು ಸಾಂಬಾರಿಗೆ. ಆಮೇಲೆ ನೀರ್ನಾಗ ಮಾಡಿದ್ರೆ ಹಂಗೆ ಕೋಳಿ ಸಾರ ಕುಡ್ಕೋತಾರೆ. ತಟ್ಟೆಗೆ ಬಿಡಿಸ್ಕೊಂಡು ಹಿಂದ್ಲ ಕಾಲದವರು ಕುಡಿತಿದ್ರು, ನೀರು ಕುಡ್ದಂಗೆ ತಟ್ಟೆಗೆ ಬಿಡಿಸ್ಕೊಂಡು ಆ ಟೇಸ್ಟ್ ಇರುತ್ತೆ. ಇಷ್ಟು ಐಟಮ್ ಹಾಕಿದ್ರೆ ಸಾಕು ಚಿಕನ್ನು. ಅವ್ರಿಗೋಸ್ಕರ ಇದು ಚಿಕನ್ ಇಷ್ಟು ಚಿಕನ್ನ ಸ್ಪೆಷಲಾಗಿ ಗ್ರೇವಿ ಥರ ಮಾಡಿದ್ದು. ಆಮೇಲೆ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ದೆ ವಿಜಯ ಅವರು, ನೀನೇ ಗ್ರೇವಿ ಮಾಡಬೇಕು ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಮಾಮೂಲಿ ನಾನು ಹೆಂಡ್ತಿ ನಾನು ಹೇಳಿದಂಥ ಐಟಮ್ ಎಲ್ಲ ಹಾಕಿ ಅವಳು ಮಾಮೂಲಿ ಅಲ್ಲೇ ಪೇಸ್ಟ್ ರೆಡಿ ಮಾಡಿದ್ಲು. ಆಮೇಲೆ ಗೊಜ್ಜಿಗೆ ಮತ್ತು ನಮ್ಮ ಫ್ರೆಂಡು ಈರುಳ್ಳಿ ಕಟ್ ಮಾಡ್ಕೊಂಡು, ಟೊಮೊಟೊ ಕಟ್ ಮಾಡ್ಕೊಂಡು ಫ್ರೈ ಮಾಡೋದು. ನೋಡಿ ಈಗ ಎಲ್ಲ ಅಡುಗೆ ಮಾಡ್ಕೊಂಡು ಒತ್ಕೊಂಡು ಹೋಗ್ತಾ ಇರುವಂಥದ್ದು. ಒಂದು ಚಿಕನ್ ಸಾಂಬಾರು, ಮುದ್ದೆ, ಅನ್ನ ಬಿಸಿ ಬಿಸಿ, ಏಕೆಂದರೆ ಕೆಲಸ ನಡೀತಾ ಐತೆ. ಟೈಲ್ಸ್ ಬಗ್ಗೆ ಮತ್ತು ಏನಪ್ಪ ಅಲ್ಲಿ ಮಾಹಿತಿ ನಿಮಗೆ ತಿಳ್ಕೊತು ಅಂತಂದರೆ, ಕೆಲ ನಾವು ತುಂಬ ಮನೆಗಳಿಗೆ ಹೋದಾಗ ನೋಡಿರ್ತೀವಿ, ಈ ಕಲರ್ ಆ ಕಲರ್ ಅಂಟಿಸವ್ರೆ ಅನ್ನೋ ಥರ. ಬಟ್ ಯಾವ ಥರ ಅಂಟಿಸ್ತಾರೆ, ಯಾವ ಥರ ವರ್ಕ್ ನಡೀತದೆ ಅನ್ನೋದು ಗೊತ್ತಿರಲ್ಲ, ನಾವು ನೋಡಿರಲ್ಲ, ನಾನು ನೋಡೇ ಇಲ್ಲ ಇವತ್ತಿನವರೆಗೂ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ, ನಮ್ಮ ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ತೋರಿಸ್ತಾ ಇರುವಂಥದ್ದು. ಬಿಸಿ ಬಿಸಿ ಊಟ, ಅನ್ನ, ಹಿಟ್ಟು, ಚಿಕನು ಎಲ್ಲನೇ ತಗೊಂಡೋಗ್ತಾ ಇರುವಂಥದ್ದು. ಕೆಲಸ ಇನ್ನೂ ನಡೀತಾ ಇದೆ. ಎಷ್ಟು ಅಂತಂದರೆ ಒಂದಿನ ಸುಮಾರು ಹನ್ನೆರಡುವರೆ ಒಂದು ಗಂಟೆವರೆಗೂ ವರ್ಕ್ ನಡೆದಿತ್ತು. ನೋಡಿ ಇದೆಲ್ಲ ಯಾವ ಥರ ಎಲ್ಲ ಬಾರ್ಡ್ರಿಗೆಲ್ಲ ಸುತ್ತ ಬಾರ್ಡ್ರ್ ಡಿಸೈನ್ ಮಾಡೋಕ್ಕೆ ಅಂತ ಅಂದ್ಕೊಂಡು ಬಿಟ್ಟುಬಿಟ್ಟು ಇನ್ನು ಮಧ್ಯ ಎಲ್ಲ ಕೂರಿಸಿರುವಂಥದ್ದು, ಟೈಲ್ಸು ದೊಡ್ಡ ಕಲ್ಲು ಕೂರಿಸಿರುವಂಥದ್ದು. ಗ್ಯಾಪ್ ಗ್ಯಾಪ್
ಸಿಕ್ಕದ್ಯಾ?
ಗ್ಯಾಪ್.
ಹಿಂದಕ್ಕೆ ಎತ್ಕೋ. ಕಚ್ಚ ಸರಿಯಾ? ಓಕೆ.
ಚಾಣ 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 ಐತಿ.
ಚಣ ಸುತ್ತಿಗೆ ಐತೆ, ಹಾಂ ಇಲ್ಲೇ ಐತೆ.
ಅಲ್ಲಿ ಅಲ್ಲಿ ಅದು ಅದು ಅದು.
ಓ ಏನು ಕತೆ ಇಲ್ಲಿ ಜಾರ್ ಬಿದ್ದರೆ.
ಹ್ಮ್
ಹಾಂ
ಓ
ಫುಲ್ ಶೈನಿಂಗ್ ಇದು.
ಇಷ್ಟೊಂದು ದಾರಿ ನೈಸು.
ಹುಷಾರು.
ಇದು ಹಂಗೆ ಹಿಡ್ಕೊಂಡ ಸ್ವಲ್ಪ.
ಅಡ್ಡಾಡಿ ಹೆಂಗೆ?
ಫುಲ್ ಹೆವಿ ಶೈನಿಂಗು.
ಅಲ್ಲ, ನೀರಿದ್ದೇನಾರ ಕಣ ಬಂದ್ಬಿಡದೆ.
ನಿಮ್ಗ ಅಭ್ಯಾಸ ಆಗ್ಬೇಕು ಅಷ್ಟೇನ. ಅಭ್ಯಾಸ ಆಗ್ಬಿಟ್ರೆ ಎಷ್ಟೇ ನೀರು ಸೇರಿದ್ರು ಬಿಡಲ್ಲ.
ಅಯ್ಯೋ, ನನ್ನ ಕೆಟ್ಟ ಬುದ್ಧಿ ಬುದ್ಧಿ ಅಲ್ಲ.
ಟೈಲ್ಸ್ ವರ್ಕು ಪ್ರತಿ ಕಡೆಯೂ ಮಾಮೂಲಿ ನಾನು ತಿಳ್ಕೊಂಡಿರೋ ಪ್ರಕಾರ ಚದರ ಲೆಕ್ಕ, ಅಡಿ ಲೆಕ್ಕ, ಅಡಿ ಲೆಕ್ಕ, ಚದರ ಲೆಕ್ಕ ಈ ಥರ ಮಾಡ್ತಾರೇನೋ. ಅಂದರೆ ಈ ಅಣ್ಣವ್ರು ಬಂದ್ಬಿಟ್ಟು ಒಂದಿನ ಹಿಂಗೆ ನಾವೇ ಮಾಡ್ಕೊಡ್ತೀವಿ, ನಮ್ಮದ ಒಂದು ತಲೆಯಲ್ಲಿ ನಮ್ಮದೇ ಆದ ಒಂದು ಐಡಿಯಾ ಇದೆ, ಅದು ಹಿಂಗೆ ಮಾಡಬೇಕು ಅಂತ ಆ ಥರ ಮಾಡ್ಕೊಡ್ತೀನಿ ಅಣ್ಣ ಅಂತ ಹೇಳಿದರು. ಅದಾದಮೇಲೆ ನೆಕ್ಸ್ಟು ಅವ್ರ ಕಾಂಟ್ಯಾಕ್ಟ್ ಮುಖಾಂತರನೇ ಇದೆಲ್ಲ ಐಟಮ್ ತಗೊಂಬಂದಿರುವಂಥದ್ದು. ಬೇರೆ ಯಾರಾಗಿದ್ದರೆ ಬೇರೆ ಯಾವ ಥರ ವರ್ಕ್ ಬರ್ತಿತ್ತೋ ಗೊತ್ತಿಲ್ಲ. ಯೋಗೇಶ್ ಅಣ್ಣವರು ಈ ಥರ ಒಂದು ಸ್ಟೈಲಾಗಿ ಎಲ್ಲ ಒಂದು ಡಿಸೈನ್ ಮಾಡ್ಕೊಂಡು ಮನೇನ ಒಂದು ಹಂತಕ್ಕೆ ಚೆನ್ನಾಗಿ ತರ್ತಾ ಇರುವಂಥದ್ದು. ಇದು ಬಂದು ದಿನದ ಲೆಕ್ಕಾಚಾರ, ನಮ್ಮದು ಅಡಿ ಲೆಕ್ಕಾಚಾರದಲ್ಲಿ ಮಾಡ್ತಾಯಿಲ್ಲ ವರ್ಕ್ನ. ಒಂದು ದಿನಕ್ಕೆ ಇಷ್ಟು ಅಂತ ಇವರು ಮೂರು ಜನದಲ್ಲಿ ಇವ್ರಿಗೆ ಬೇರೆ, ಈಗ ಸಚಿನ್ ಅಂತ ಇವ್ರಿಗೆ ಬೇರೆ, ಅವ್ರಿಗೆ ಬೇರೆ, ಈಗ ಇವ್ರಿಗೆ ಬೇರೆ ರೇಟು. ಆಮೇಲೆ ಯೋಗೇಶ್ ಅಣ್ಣ ಅಂತ ಈಗ ಮೇಯ್ನ್ ಏನು ಟೈಲ್ಸ್ ಅಂಟಿಸ್ತಾರೆ ಅವ್ರಿಗೆ ಬೇರೆ ರೇಟು. ಈ ಥರ ಒಬ್ಬೊಬ್ರಿಗೆ ಒಂದೊಂದು ರೇಟು ಈ ಥರ ವರ್ಕ್ ಮಾಡ್ತಾ ಇರುವಂಥದ್ದು ಟೈಲ್ಸ್ ವರ್ಕು.